ಆದಷ್ಟು ಬೇಗ ನಮ್ದು ರೈಡಿಂಗ್ ಗ್ಲೌಸ್ನ ಅಪ್ಗ್ರೇಡ್ ಮಾಡಬೇಕು. ಆದಷ್ಟು ಬೇಗ ಮಾಡೋಣ. ಈ ಮಂತ್ ಇಲ್ಲ ಅಂದರೆ next month hundred percent upgrade ಮಾಡ್ತೀನಿ. ಓಕೆ, ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಒನ್ ರೈಡ್ ಕನ್ನಡಿಗ. ನಿಮ್ಮ ಮತ್ತೊಂದು ಹೊಸ ವ್ಲಾಗಿಗೆ ನಿಮ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಫುಲ್ ಡೇ ರೈಡ್ ಯಾವ ಕಡೆ ಅಂತಂದರೆ DD hills ಕಡೆಗೆ, ತುಮ್ ತುಮಕೂರು ಹತ್ರ ಬರುತ್ತೆ. ಇವಾಗ ನಾವು ಪ್ರೆಸೆಂಟ್ ಎಲ್ಲಿದ್ದೀರಿ ಅಂತಂದರೆ B L circle under pass ಹತ್ರ ಇದ್ದೀರಿ. ಬಿ ಎಲ್ ಸರ್ಕಲಿಂದ ಏಯ್ಟಿ ಟೂ ಕಿಲೋಮೀಟರ್ ತೋರಿಸ್ತಾ ಇದೆ D D hills. Actually ಇದು ಲಾಸ್ಟ್ ವೀಕೆ ಪ್ಲ್ಯಾನ್ ಮಾಡಿದ್ದೆ ಹೋಗೋಣ ಅಂತ, ಬಟ್ ಆಗಿಲ್ಲ. ಈ ವೀಕಲ್ಲಿ ಹೋಗ್ತಿದ್ದೀನಿ, ಯಾಕಂದರೆ ಒಂದು ವೀಕಿಂದ ನನಗೆ ಮೈಗೆ ಹುಷಾರಿಲ್ಲ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರಾದರೂ ಬಂದಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ರೆ ನನ್ನ ಚಾನಲ್ನ. ಹಾಗೆ ಇಲ್ಲಿ ಮುಂದೆ ಹೋದರೆ ಒಂದು ಲೆಫ್ಟ್ ಸೈಡಲ್ಲಿ ಎಚ್ ಪಿ ಪೆಟ್ರೋಲ್ ಬಂಕ್ ಒಂದು ಬರುತ್ತೆ, ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ರೈಡ್ನ ಸ್ಟಾರ್ಟ್ ಮಾಡೋಣ. ಇಲ್ಲೇ ಲೆಫ್ಟ್ ಸೈಡಲ್ಲಿ ಎಚ್ ಪಿ ಪೆಟ್ರೋಲ್ ಬಂಕ್ ಬರುತ್ತೆ. ಹಾಗೆ ನಾನು ಒಬ್ಬನೇ ಹೋಗ್ತಾ ಇರೋದು ಸೋಲೋ ರೈಡು. ಇಡೀ ಇಂಡಿಯಾನೇ ಸೋಲೋ ರೈಡ್ ಮಾಡಬೇಕಂತ ಒಂದು ಆಸೆ ನನಗೆ. ನೋಡೋಣ ಫ್ಯೂಚರಲ್ಲಿ ಸೋಲೋ ರೈಡ್ ಆಗುತ್ತಾ ಆಗಲ್ಲ ಅಂತ. ಇವಾಗ ಸದ್ಯಕ್ಕೆ ಫ್ಯೂಯಲ್ ಹಾಕ್ಸೋಣ. ಹಾಂ, ಫೋರ್ ಟ್ವೆಂಟಿ. ಇವಾಗ ನಿಯರ್ ಬೈ ನಾವು ಗೊರಗುಂಟೆಪಾಳ್ಯ ಹತ್ತತ್ರ ಹೋಗ್ತಾ ಇದ್ದೀರಿ. ಗೊರಗುಂಟೆಪಾಳ್ಯ ಸಿಗ್ನಲ್ ಸಿಗುತ್ತೆ ಇದು ಡೆಡ್ ಎಂಡ್ ಹೋದರೆ. ಡೆಡ್ ಎಂಡ್ ಲೆಫ್ಟ್ ಹೋದರೆ ಯಶವಂತಪುರ ಸಿಗುತ್ತೆ, ರೈಟ್ ಹೋದರೆ ನೆಲಮಂಗಲ ರೋಡು, ಪುಣೆ ರೋಡು. ಹಾಗಾಗಿ ಇಲ್ಲಿ ಯಾವಾಗ ಬಂದರೂ ಜಾಮೆ ಜಾಮ್ ಆಗಿರೋ ಥರ ಕಾಣಿಸ್ತೈತೆ ಎದುರುಗಡೆ. ಜಾಮ್ ಆಗಿದ್ರೆ ವ್ಲಾಗ್ ಇಲ್ಲೇ ಎಂಡ್ ಮಾಡಿ ದಾಬಸ್ಪೇಟೆ ಹತ್ತತ್ರ ಸ್ಟಾರ್ಟ್ ಮಾಡ್ಕೊತೀನಿ. ಜಾಮ್ ಆಗಿದೆಯಾ ಆಗಿಲ್ವಾ? ಓ, ಫುಲ್ ಜಾಮ್ ಆಗಿದೆ. ಫೈನಲಿ ದಾಬಸ್ಪೇಟೆಗೆ ಬಂದಿದ್ದಾಯಿತು. ಬಟ್ ದಾಬಸ್ಪೇಟೆಗೆ ನಲವತ್ತ ನಾಲ್ಕು ಕಿಲೋಮೀಟ್ರು ನಾವು ಬಿ ಎಲ್ ಸರ್ಕಲಿಂದ ದಾಬಸ್ಪೇಟೆಗೆ ಬರೋಷ್ಟರಲ್ಲಿ. ಇಲ್ಲಿ ದಾಬಸ್ಪೇಟೆ ಹತ್ರ ಬ್ರಿಡ್ಜ್ ಕಡೆ ಹೋಗಿ ರೈಟ್ ತೊಗೊಂಡ್ರೆ ಮತ್ತೆ ಇಮಿಡಿಯೇಟ್ಲಿ ಲೆಫ್ಟ್ ತೊಗೊಂಡ್ರೆ DD hills ಕಡೆಗೆ ಹೋಗೋ ರೂಟು. ದಾಬಸ್ಪೇಟೆಗೆ ಯಾವಾಗ ಬಂದರೂ ಒಂಥರ ಗುರು, ಇಲ್ಲಂತೂ ಸಿಟಿನೇ ಒಂಥರ ನನಗೆ ದಾಬಸ್ಪೇಟೆ. ಈ ಮೈನ್ ಸಿಟಿ ಬಂದು ದಾಬಸ್ಪೇಟೆ. ದಾಬಸ್ಪೇಟೆ ಆದಮೇಲೆ ತುಮಕೂರು ಸಿಗೋದು ಗುರು. ಫೋರ್ ಇಂಡಿಕೇಟರ್, ಹ್ಞೂ ಫೋರ್ ಇಂಡಿಕೇಟರ್ ಹಾಕಿದ್ದೆ ಇಷ್ಟೊತ್ತು, ಇವಾಗ ರೈಟ್ ಇಂಡಿಕೇಟರ್ ಹಾಕಿದ್ದಾನೆ ಕಾರವನು. ಚಿಂದಿ ಚಿಂದಿ ಗುರು ನೀನು. ಆ್ಯಕ್ಚುಲಿ ಇಲ್ಲಿ ರೈಟ್ ಆ್ಯಂಡ್ ಅಗೇನ್ ಲೆಫ್ಟ್ ತೊಗೊಬೇಕು.
ಓ ಓ ಅಣ್ಣ ನಮಸ್ಕಾರ ಕಣಣ್ಣ. ಆರಾಮಾಗಿ ಮಸ್ತಾಗಿ ಬಂದ ಎದುರುಗಡೆ, ಆರಾಮಾಗಿ ಹೋಗ್ತಾರೆ. ಹಾಂ, ಆ್ಯಕ್ಚುಲಿ ಇಲ್ಲಿ ಇಮಿಡಿಯೇಟ್ಲಿ ಲೆಫ್ಟ್ ತೊಗೊಂಡ ತಕ್ಷಣ ಇದು ಇದು ಡಿ ಅದು actually D D hills road. ಹಿಂಗೆ ಮುಂದೆ ಇನ್ನು ಒಂದು ತರ್ಟಿ ಏಯ್ಟ್ ಕಿಲೋಮೀಟರ್ ಏನೋ ಹೋದರೆ, ತರ್ಟಿ ಕಿಲೋಮೀಟರ್ ಹೋದರೆ ಲೆಫ್ಟ್ ಸೈಡಲ್ಲಿ ಒಂದು ಆರ್ಚ್ ಬರುತ್ತೆ, D D Hills arch, Swami Narasimha Swamy arch ಅಂತ ಅನ್ಕೊತೀನಿ. ಓ ಫುಲ್ ಜಾಮ್ ಆಗಿದೆ ಈ ರೋಡು. ಆರ್ಚ್ ಬರುತ್ತೆ, ಅಲ್ಲಿಂದ ಲೆಫ್ಟ್ ತೊಗೊಬೇಕು. ಆರ್ಚ್ಗಿಂತ ಮುಂಚೆನೇ ಒಂದು ರೆಸ್ಟೋರೆಂಟ್ ಒಂದು ಸಿಗುತ್ತೆ, ಅಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಒಂದು ಪ್ಲ್ಯಾನು. ಯಾಕಂದರೆ ಫಸ್ಟ್ ಟೈಮ್ ಹೋಗ್ತಾಯಿದ್ದೀನಿ, ಗೂಗಲ್ ಮ್ಯಾಪಲ್ಲಿ ನೋಡಿದೆ, ಸುಮಾರು ಯೂಟ್ಯೂಬ್ ಸರ್ಚ್ ಮಾಡಿದೆ, ನೋಡಿದೆ. ಓಕೆ, ಈಗ ಸದ್ಯಕ್ಕೆ ದಾಬಸ್ಪೇಟೆ ಟ್ರಾಫಿಕ್ ಬಿಟ್ಟು ಒಂದು ಐದು ಕಿಲೋಮೀಟ್ರ್ ಬಂದಿದ್ದೀನಿ. ರೋಡ್ ಫ್ರೀ ಆಗಿದೆ. ದೊಡ್ಡ ನಮಸ್ಕಾರ ಗುರು. ಬೆಳಗ್ಗೆಯಿಂದ ಟ್ರಾಫಿಕ್ ಅಂದರೆ ಟ್ರಾಫಿಕ್, ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಗೊರಗುಂಟೆಪಾಳ್ಯ ಅಂತೂ ಹೆವಿ ಸಿಕ್ಕಾಪಟ್ಟೆ ಜಾಮ್ ಆಗೋಗಿತ್ತು. ಹಾಗೆ ದಾಬಸ್ಪೇಟೆ ಹತ್ರ ಬಂದೆ, ಬ್ರಿಡ್ಜ್ ಹತ್ರ ನಾರ್ಮಲ್ ಆಗಿತ್ತು. ನಾನು ಯಾವಾಗ ಬ್ರಿಡ್ಜ್ ಹತ್ರ ರೈಟ್ ತೊಗೊಂಡು ಲೆಫ್ಟ್ ತೊಗೊಂಡು ಸಿಕ್ಕಾಪಟ್ಟೆ ಜಾಮ್ ಆಗಿತ್ತು. ಇವಾಗ ಸದ್ಯಕ್ಕೆ ಜಾಮೆಲ್ಲ ಕ್ಲಿಯರ್ ಮಾಡ್ಕೊಂಡು ನಮ್ದೇ ಹೋಗೋದು ಇವಾಗ ಸದ್ಯಕ್ಕೆ ಸೀದಾ ಡಿ ಡಿ ಹಿಲ್ಸ್ಗೆ. ಇವಾಗ ಹೋಗೋ ಮುಂಚೆನೇ ಒಂದು ಕಡೆ ಬ್ರೇಕ್ಫಾಸ್ಟ್ ಮಾಡಬೇಕು. ಅದೇ ಆರ್ಟ್ಸ್ಗಿಂತ ಮುಂಚೆನೇ ಹೇಳಿದ್ನಲ್ಲ, ಅಲ್ಲೊಂದು ಕಡೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಇರೋದು. weather ಅಂತೂ ಚಿಂದಿಯಾಗಿದೆ ಇವತ್ತು, ಕ್ಲೈಮೇಟು ಹಂಗೆ ಇದೆ, ಬಿಸಿಲಿಲ್ಲ, ಫುಲ್ ಮೋಡ ತುಂಬ ಮೋಡ ತುಂಬಿಕೊಂಡಿದೆ. ಫೈನಲ್ ಆಗಿ ಇನ್ನೊಂದು ನಲ್ವತ್ತು ಕಿಲೋಮೀಟ್ರು ಪ್ಲಸ್ ಒಂದು ಟ್ವೆಂಟಿ, ಒಂದು ಅರವತ್ತು ಕಿಲೋಮೀಟ್ರ್ ಆಲ್ರೆಡಿ ರೈಡ್ ಆಗಿದೆ. ಲೆಫ್ಟ್ ಸೈಡಲ್ಲಿ ಬರುತ್ತೆ. ಇನ್ನೂ ನೆಗಡಿ ಕಮ್ಮಿ ಆಗಿಲ್ಲ ಬ್ರೋ ನನಗೆ, ಇನ್ನೂ ನೆಗಡಿ ಹಂಗೆ ಇದೆ ನನಗೆ. ಆ್ಯಕ್ಚುಲಿ ಆಟ ಆಡ್ಕೊಂಡು ಹೋಗ್ಬೋದು ಇನ್ನು. ಈ ಗ್ಲೌಸ್ ಒಂದೇ ನನಗೆ, ನೆಕ್ಸ್ಟ್ ಗ್ಲೌಸು ಅಪ್ಗ್ರೇಡ್ ಮಾಡಿಕೊಂಡೆ ನೆಕ್ಸ್ಟ್ ರೈಡ್ ಪ್ಲ್ಯಾನ್ ಮಾಡ್ತೀನಿ. ತಗಂಟ ಸ್ವಲ್ಪ ಆರೋಗ್ಯ ಸುಧಾರಿಸ್ಕೊಳ್ಳೋಣ. ಇಡ್ಲಿ ವಡೆ ಬಂತು, ಲೆಮನ್ ಟೀ ಒಂದು ಆರ್ಡರ್ ಮಾಡಿದ್ದೀನಿ. ಲೆಮನ್ ಟೀ ಕುಡ್ಕೊಂಡು ಇಡ್ಲಿ ವಡೆ ಎರಡು ತಿನ್ಕೊಂಡು ಇಲ್ಲಿಂದ ಓಡೋದಷ್ಟೆ.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ.